ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದರೆ ನೀವೆಲ್ಲರೂ ಕೂಡ ಈಗಾಗಲೇ ಸೊ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊಂತಾ ಇದ್ದೀರಾ. ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಹಣದ ಬದಲು ಪ್ರತಿ ತಿಂಗಳು ಹತ್ತು ಕೆ ಜಿ ಅಕ್ಕಿಯನ್ನ ಕೂಡ ಪಡ್ಕೊಂತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ನಮ್ಮೂರಲ್ಲಿ ಯಾವುದೇ ರೀತಿ ಇನ್ನೂ ಕೂಡ ಸಕ್ಕರೆ ಸಿಗ್ತಾ ಇಲ್ಲ, ಹಾಗೇನೆ ಸೋಪ್ ಸಿಗ್ತಾ ಇಲ್ಲ, ಸೋಪಿನ ಪುಡಿಗಳು ಸಿಗ್ತಾ ಇಲ್ಲ, ಅಥವಾ ಬೇಳೆ ಕಾಳುಗಳು ಸಿಗ್ತಿವೆ ಅಂತ ಹೇಳ್ತಾ ಇದ್ರೆ, ಇನ್ನೂ ಕೂಡ ಯಾವುದು ಕೂಡ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ಸೊ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ ದಯವಿಟ್ಟು ಹೋಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆ ಪೇಜಲ್ಲಿ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಂಟೆಂಟ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ, ನಾನು ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು, ಹೇಗೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋದು, ಹೇಗೆ ಯೂಟ್ಯೂಬ್ ಮಾಡಿದ್ರೆ ಖಂಡಿತವಾಗ್ಲೂ ಹಣವನ್ನ ಗಳಿಸ್ಬೋದಾ ಅಂತ. ಸೊ ಈ ತರ ನಿಮ್ಗೆ ಏನಾದ್ರೂ ಆ ಈ ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಎಸ್ ಅಂತ. ನಾನು ಮುಂಬರುವ ದಿನಗಳಲ್ಲಿ ಯೂಟ್ಯೂಬ್ನ ಹೇಗೆ ಸ್ಟಾರ್ಟ್ ಮಾಡೋದು ಅಥವಾ ನಿಜವಾಗ್ಲೂ ಇದರಿಂದ ಅರ್ನ್ ಆಗತ್ತಾ, ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ. ತುಂಬಾ ಜನ ಇದ್ರ ಬಗ್ಗೆ ಕೇಳಿದ್ರಿ ಕ್ವಶನ್ನ, ಬಟ್ ಕೆಲವರಿಗೆ ಎಲ್ಲರಿಗೂ ಕೂಡ ಇಂಟ್ರೆಸ್ಟ್ ಇದ್ದು ಅಥವಾ ಕೆಲವರಿಗೆ ಒಪಿನಿಯನ್ ಇದ್ರೆ ಖಂಡಿತ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ತಪ್ಪದೆ ಹೋಗಿ ವಿಡಿಯೋನ ನೋಡಿ. ಹಾಗೇನೆ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಿರುವಂತ ವಿಚಾರ ಏನಂತ ಅಂದ್ರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ಅಂತ ಹೇಳಿದ್ರಿ, ಇನ್ನೂ ಕೂಡ ಯಾಕೆ ಹಣ ಜಮಾ ಆಗಿಲ್ಲ? ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಗಿನ್ನು ಇಪ್ಪತ್ತೆರಡನೇ ಕಂತಿನ ಹಣವೇ ಜಮಾ ಆಗಿಲ್ಲ, ಹಣ ಬರತ್ತೆ ಅಂತ ಹೇಳಿದ್ರೆ ಇನ್ನೂ ಕೂಡ ಯಾಕೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಜನ ಕ್ವಶನ್ ಮಾಡಿರುವಂತದ್ದು ಇದ್ದೇನೆ. ಹೌದು, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ತುಂಬಾ ಜನರಿಗೆ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಅವ್ರಿಗೆ ಬಂದಿಲ್ಲ, ಇವ್ರಿಗೆ ಬಂದಿಲ್ಲ ಅಂತಲ್ಲ, ಸಾಕಷ್ಟು ಜನರಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಇಪ್ಪತ್ತೆರಡನೇ ಕಂತಿನ ಹಣ ಯಾರೆಲ್ಲ ಬಂದಿಲ್ಲ ಅವರೆಲ್ಲರೂ ಕೂಡ ನೀವು ಯಾವುದೇ ರೀತಿ ವರಿ ಮಾಡ್ಕೊಳಕ್ ಹೋಗ್ಬೇಡಿ, ಡೆಫಿನೆಟ್ಲಿ ಆಗಿ ಬರುತ್ತೆ. ಅಕಸ್ಮಾತ್ ನೀವು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಡೆಫಿನೆಟ್ಲಿ ಬರಲ್ಲ, ಅದ್ರ ಬಗ್ಗೆ ನಾನು no doubt of all. Tax payer ಅಲ್ಲ ನಾನು ಅನ್ನೋದಾದ್ರೆ ಡೆಫಿನೆಟ್ಲಿ ಆಗಿ ಹಣ ಬರುತ್ತೆ, ದಯವಿಟ್ಟು ವೆಯ್ಟ್ ಮಾಡಿ ಅಂತ ಅಷ್ಟೇ ಹೇಳ್ಬೋದು. ಹಾಗೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ, ಖಂಡಿತವಾಗ್ಲೂ ಹಣ ಜಮಾ ಆಗತ್ತ ಅನ್ನೋದಾದ್ರೆ, ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ. ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಎರಡ್ ಸಾವಿರದ ಬದಲು ಎರಡೂವರೆ ಸಾವಿರ ಮಾಡಿದಾರಂತೆ, ಹೌದಾ? ನಮ್ಗೆ ಇನ್ ಮುಂದೆ ಎರಡೂವರೆ ಸಾವಿರ ರೂಪಾಯಿ ಹಣ ಬರುತ್ತೆ ಅಂತೆ, ಹೌದಾ ಅಂತ ಒಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆ, ಸೊ ಇದು ನಿಮ್ಗೆ ಇನ್ನೂ ಕೂಡ ಖಾತೆಗೆ ಜಮಾ ಆಗಿಲ್ಲ, ಈ ತಿಂಗಳಲ್ಲಿ ಹಣ ಜಮಾ ಆಗತ್ತೆ ಅಂದಿದ್ದಾರೆ. ಸೊ ಇದು ನಿಮ್ಗೆ ಮುಂಬರುವ ಅಂದ್ರೆ ಈಗ ಇವತ್ತು ನಿಮ್ಗೆ ಗೊತ್ತಿದೆ ಶುಕ್ರವಾರ, ಸೋಮವಾರದ ದಿನದ ನಂತರ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡಿದೆ ಸರ್ಕಾರ.
ಆ ದಿನಾಂಕದಂದು ಹಣ ಖಾತೆಗಳಿಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕೂಡ ಯಾರಿಗೂ ಜಮಾ ಆಗಿಲ್ಲ, ಅದ್ರ ಬಗ್ಗೆ ಕ್ಲಾರಿಟಿಯನ್ನ ತಿಳ್ಕೊಳ್ಳಿ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ಯಾರಿಗೂ ಕೂಡ ಬಿಡುಗಡೆ ಮಾಡಿಲ್ಲ, ಹಾಗೆ ಯಾರ ಖಾತೆಗೂ ಕೂಡ ಜಮಾ ಆಗಿಲ್ಲ. ಸೊ ತುಂಬಾ ಜನ ಕೇಳ್ತಾ ಇದ್ರೆ ಎರಡೂವರೆ ಸಾವಿರ ಬರುತ್ತೆ ಅಂತೆ, ಹೌದಾ? ಇನ್ ಮುಂದೆ ಎರಡ್ ಸಾವಿರ ಬರಲ್ಲಂತೆ, ಎರಡೂವರೆ ಸಾವಿರ ಬರುತ್ತಂತೆ, ಹೌದಾ? ತುಂಬಾ ಜನಕ್ಕೆ ಡೌಟು. ಹೌದು ಸ್ನೇಹಿತರೆ, ಇದು ಎರಡೂವರೆ ಸಾವಿರ ಹಣ ಜಮಾ ಆಗೋದು ಡೆಫಿನೆಟ್ಲಿ ಹೌದು. ಎರಡ್ ಸಾವಿರ ಅಲ್ಲ, ಎರಡೂವರೆ ಸಾವಿರ ಬರತ್ತೆ. ಯಾವ ದಿನಾಂಕದಂದು ಎರಡೂವರೆ ಸಾವಿರ ಬರತ್ತೆ ಅಂತ ನೀವ್ ಕೇಳೋದಾದ್ರೆ, ಈ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಏನಿದೆ ಈ ತಿಂಗಳಲ್ಲಿ ನಿಮ್ಗೆ ಹಣ ಬರಲ್ಲ. ಮುಂದೆ ನಿಮ್ಗೆ ಗೊತ್ತಿದೆ ಎಲೆಕ್ಷನ್ ಇನ್ನೇನು ಸದ್ಯದಲ್ಲಿ ಮತ್ತೆ ನಡೆಯುತ್ತೆ, ಸದ್ಯ ಅಂದ್ರೆ ನೆಕ್ಸ್ಟ್ ಮಂತ್ ಅಲ್ಲ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ಏನ್ ನಡೆಯುತ್ತೆ. ಈ ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ನಡೆದ ನಂತರ ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಎರಡೂವರೆ ಸಾವಿರ ಹಣವನ್ನ ಮತ್ತೆ ಕಾಂಗ್ರೆಸ್ ಸರ್ಕಾರನೇ ಗೆತ್ತು ಅಂದ್ಕೊಳ್ಳಿ. ಸೊ ಈಗ ಆಲ್ರೆಡಿ ಪ್ರೆಸೆಂಟ್ ಆಗಿ ಕಾಂಗ್ರೆಸ್ ಸರ್ಕಾರ ಇದೆ, ಮತ್ತೊಮ್ಮೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಬಂತು ಅಂದ್ರೆ ಈಗ ಎರಡು ಸಾವಿರದಿಂದ ಎರಡೂವರೆ ಸಾವಿರ ಮಾಡ್ಬೋದು ಅಥವಾ ಮೂರ್ ಸಾವಿರನೇ ಹಣವನ್ನ ಖಾತೆಗಳಿಗೆ ಜಮಾ ಮಾಡ್ಬೋದು. ಸೊ ಇದನ್ನ ಈ ಹಿಂದೆ ಸ್ವತಃ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸರ್ ಹಾಗೆ ಉಪಮುಖ್ಯಮಂತ್ರಿಗಳಾಗಿರುವಂತ ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಬಟ್ ಈಗ ಈ ವರ್ಷ ಅಂತೂ ಖಂಡಿತ ಬರಲ್ಲ, ಅಥವಾ ಈ ಮತ್ತೊಮ್ಮೆ ಎಲೆಕ್ಷನ್ ಬಂದು ಕಾಂಗ್ರೆಸ್ ಸರ್ಕಾರ ವಿನ್ ಆದ ನಂತರದಲ್ಲಿ ಬರ್ಬೋದು ಅಂತ ಹೇಳಿದ್ದಾರೆ. ಬರತ್ತೆ ಅಂತ ಕೂಡ ಹೇಳಿದ್ದಾರೆ. ಎರಡೂವರೆ ಸಾವಿರ ಬರುತ್ತೆ ಅಥವಾ ಮೂರ್ ಸಾವಿರ ಕೂಡ ನಮ್ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಈಗ್ಲೇ ಬರತ್ತೆ ಅನ್ನೋದು ಖಂಡಿತ ಸುಳ್ಳು. ಈ ಹಿಂದೆ ಆಶ್ವಾಸನೆಯನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು, ಫ್ರೀ ಬಸ್ ಮಾಡ್ತೀವಿ, ಜೊತೆಗೆ ನಿಮ್ಗೆ ಗೊತ್ತಿದೆ ಪ್ರತಿ ತಿಂಗಳು ಎರಡ್ ಸಾವಿರ ಮಾಡ್ತೀವಿ, ಹಾಗೇನೆ ಮ ನಿಮ್ಮ ಸಾಕಷ್ಟು ಯೋಜನೆಗಳನ್ನ ಐದು ಯೋಜನೆಗಳನ್ನ ತಂದಿತ್ತು ರಾಜ್ಯ ಸರ್ಕಾರ. ಅದೇ ತರನೇ ನುಡಿದಂತೆ ನಡೆಯುತ್ತೇವೆ ಅಂತ ಹೇಳ್ಬಿಟ್ಟು ಐದು ಯೋಜನೆಗಳನ್ನ ಕೂಡ ಜಾರಿಯಲ್ಲಿಟ್ಟಿದೆ. ಐದು ಯೋಜನೆಗಳು ಕೂಡ ಈಗ ಕಂಟಿನ್ಯೂಸ್ ಅಲ್ಲಿ ಇದೆ. ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಫಸ್ಟ್ ಎಲ್ಲ ಅನ್ನಭಾಗ್ಯ ಯೋಜನೆಗೆ ಹಣವನ್ನ ಕೊಟ್ರು. ತದನಂತರ ನಮ್ಮಲ್ಲಿ ಸಾಕಷ್ಟು ಧಾನ್ಯಗಳು ಇಲ್ಲದೆ ಇರೋ ಕಾರಣಕ್ಕೆ ಹಣ ಕೊಡ್ತೀವಿ ಅಂತ ಹೇಳಿ ಹಣ ಕೊಟ್ರು. ಹಣದ ಬದಲು ಈಗ ಅಕ್ಕಿಯನ್ನೇ ಕೂಡ ಕೊಡ್ತಾ ಇದ್ದಾರೆ ಪ್ರತಿಯೊಂದು ಊರಲ್ಲಿ ಅಂತಾನೆ ಹೇಳ್ಬೋದು. ಆದ್ರೆ ಈಗ ನೋಡೋದಾದ್ರೆ ಸ್ನೇಹಿತರೆ, ಹಣವನ್ನ ಬದಲು ಅಕ್ಕಿಯನ್ನ ಏನ್ ಕೊಡ್ತಾ ಇದ್ದಾರೋ ಅದೇ ರೀತಿಯಾಗಿ ನುಡಿದಂತೆ ನಡೆದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಮುಂದಿನ ಯಾವಾಗ ಎಲೆಕ್ಷನ್ ಆಗತ್ತಾ, ಆ ಎಲೆಕ್ಷನ್ ಆದ ನಂತರ ಸೊ ಎರಡೂವರೆ ಸಾವಿರ ಹಣವನ್ನು ಕೊಡ್ಬೋದು ಅಥವಾ ಮೂರ್ ಸಾವಿರನೇ ಕೊಡ್ಬೋದು. ಬಟ್ ಈಗ ಅಂತೂ ಅದ್ರ ಬಗ್ಗೆ ಈಗ ಏನು ಪ್ರೆಸೆಂಟ್ ಆಗಿ ಏನಿದೆ ಈಗಂತೂ ಖಂಡಿತ ಸಿಗ್ತಾ ಇಲ್ಲ. ಮುಂಬರುವಂತ ಎಲೆಕ್ಷನ್ ಅಲ್ಲಿ ನಾವು ವಿನ್ ಆದ್ರೆ ಕೊಡ್ತೀವಿ ಅಂತ ಹೇಳಿರೋಂಥದ್ದು ರಾಜ್ಯ ಸರ್ಕಾರ. ಸೊ ಬಟ್ ಈಗ್ಲೇ ಬರತ್ತಂತೆ, ನಮ್ಗೆ ಇನ್ನು ಎರಡ್ ಸಾವಿರ ಅಷ್ಟೇ ಕೊಟ್ಟಿದ್ದಾರೆ, ಎರಡೂವರೆ ಸಾವಿರ ಬರತ್ತಂತೆ, ಹೌದಾ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ಖಂಡಿತ ಇಲ್ಲ. ಸೊ ಬಟ್ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಅಲ್ಲಿ ಮತ್ತೆ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಕೊಡ್ತೀವಿ ಅಂತ ಹೇಳಿರೋದಂತೂ ಹೌದು. ಪ್ರೆಸೆಂಟ್ ಆಗಿ ಖಂಡಿತ ಇಲ್ಲ. ಯಾರು ಕೂಡ ಇದ್ರ ಬಗ್ಗೆ ಡೌಟ್ ತಿಳ್ಕೊಳಕ್ ಹೋಗ್ಬೇಡಿ, ಅಥವಾ ಬರತ್ತಾ ಬರತ್ತಾ ಅಂತ ಗೊಂದಲ ಕೂಡ ಅನ್ ಮಾಡ್ಕೋಬೇಡಿ.
ನೋಡೋಣ ಎಲೆಕ್ಷನ್ ಬಂದ ನಂತರ ಸೊ ಯಾರು ಯಾರಿಗೆ ಓಟ್ ಹಾಕ್ಬೇಕು ಅನ್ನೋದು ಸರ್ಕಾರದ ಹೇಗೆ ನಿರ್ಧಾರ ಆಗಿರುತ್ತೋ ಹಾಗೆ ಯಾರು ಯಾರಿಗೆ ಓಟ್ ಹಾಕ್ಬೇಕು ಅನ್ನೋದು ಜನರ ಇಚ್ಛೆ ಆಗಿರುತ್ತೆ. ಅವರ ಊರಲ್ಲಿರುವಂಥ ಕೆಲಸಗಳನ್ನಾಗಲಿ ಅಥವಾ ಅವರು ನಡೆಸುವಂತಹ ಯೋಜನೆಗಳಾಗಿರುವ ಪ್ರತಿಯೊಂದು ಯೋಚನೆ ಮಾಡಿ ಎಲ್ಲರೂ ಕೂಡ ಓಟನ್ನು ಹಾಕುವಂಥದ್ದು. ಸೊ ಯಾರು ಬಂದ್ರೆ ನಿಮ್ಗೆ ಅನುಕೂಲ ಆಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಪ್ರತಿಯೊಬ್ಬರಿಗೂ ಕೂಡ ಅವರದ್ದೇ ಆದಂಥ ಒಪಿನಿಯನ್ ಇರುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ನಿಮ್ಗೆ ಸಹಾಯ ಆಗ್ತಿದ್ಯಾ ಇಲ್ಲ ಅನ್ನೋದು ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋನ ಮತ್ತೊಮ್ಮೆ ಸಿಗ್ತೀನಿ. ದಯವಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ಮುಂದಿನ ವಿಡಿಯೋ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.